बाहर निकालो, बाहर निकालो, बाहर निकालो, बाहर निकालो। बोलो भारत माता की, बोलो भारत माता की, बोलो भारत माता की, बोलो भारत माता की, बोलो भारत माता। ಪಾಕಿಸ್ತಾನಿಗಳಿಗೆ
ಸಾಕ್ರಿ, ನೆಳ್ಳದ ಇಲ್ಲೇ ನಿಂದ್ರಿ, ಸ್ವಲ್ಪ ಭಾಳ ಹೊತ್ತ ನಿಂದ್ರ.
बोलो भारत माता की, बोलो भारत माता की, बोलो भारत माता की।
ಪ್ರೇಮಿ ಸಿದ್ದರಾಮಯ್ಯಗೆ, ಪಾಕಿಸ್ತಾನಿ ಪ್ರೇಮಿ ಸಿದ್ದರಾಮಯ್ಯಗೆ.
ಪಾಕಿಸ್ತಾನಿ ಪ್ರಜೆಗಳನ್ನು ಹೊರಗೆ ಹಾಕುವ ಕುರಿತು ಈ ಒಂದು ಬೃಹತ್ ಪ್ರತಿಭಟನೆ ಮೂಲಕ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸುವ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗುವಂತ ಜಿಲ್ಲಾಧ್ಯಕ್ಷರಂತ ಗುರುಲಿಂಗಪ್ಪ ಅಂಗಡಿ ಅವರಿಗೆ ಸ್ವಾಗತವನ್ನು ಬಯಸುತ್ತೇನೆ. ಅದೇ ರೀತಿಯಾಗಿ ಅವರು ಕೂಡ ಸ್ವಾಗತವನ್ನು ಬಯಸುತ್ತೇನೆ. ಈ ಕಾರ್ಯಕ್ರಮದಲ್ಲಿ ಭಾಗಿಯಾದಂಥ ರಾಜ್ಯ ಪದಾಧಿಕಾರಿಗಳು, ಜಿಲ್ಲಾ ಪದಾಧಿಕಾರಿಗಳು ಹಾಗೂ ಎಲ್ಲ ಪಕ್ಷದ ಮುಖಂಡರಿಗೂ ಕೂಡ ಸ್ವಾಗತ. ಚಂದ್ರಶೇಖರ್ ಕೋಟಿ ಸರ್ ಅವರು ತಮ್ಮ ಒಂದು ವಿಷಯವನ್ನು ಪ್ರಸ್ತಾಪ ಮಾಡಬೇಕಂತ ತಮ್ಮಲ್ಲಿ ಮನವಿಯನ್ನು ಮಾಡ್ಕೊಳ್ತೇನೆ.
ರಾಜ್ಯ ಭಾರತೀಯ ಜನತಾ ಪಾರ್ಟಿ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಈ ಒಂದು ಪ್ರತಿಭಟನೆಯನ್ನು ಉದ್ದೇಶಿಸಿ ಮಾಜಿ ಸಚಿವರು ಹಿಂದಿನ
ಓದಿ ಅಧ್ಯಕ್ಷರ, ಓದಿ ಹೇಳಿ ಕೊಟ್ಟು ಬಿಡ್ರಿ.
ಅಕ್ರಮ ಪಾಕಿಸ್ತಾನಿ ನುಸುಳುಕೋರನ್ನು ತುರ್ತಾಗಿ ಗಡೀಪಾರು ಮಾಡುವ ಕುರಿತು ಮನವಿ. ಈ ಕೂಡಲೇ ಅವರ ದೇಶಕ್ಕೆ ಗಡೀಪಾರು ಮಾಡುವ ಮನವಿ. ಮಾನ್ಯರೇ, ಅತ್ಯಂತ ಗೌರವಯುತವಾಗಿ ನಿಮ್ಮ ಗಮನಕ್ಕೆ ಏಪ್ರಿಲ್ ಇಪ್ಪತ್ತೆರಡು ಎರಡ್ ಸಾವಿರದ ಇಪ್ಪತ್ತೈದರಂದು ಭಾರತೀಯ ಪ್ರಜೆಗಳನ್ನು ಉಗ್ರರು ಧರ್ಮವನ್ನು ಕೇಳಿ ತಿಳಿದು ಗುಂಡುಕ್ಕಿ ಕೊಂದಿರುವುದು ನೋಡಿ ಇಡೀ ದೇಶ ದಿಗ್ಭ್ರಾಂತವಾಗಿದೆ ಎಂದು ತಿಳಿಯಬಯಸುತ್ತೇನೆ. ಸಂಸ್ಥೆಯಾದ I S I ನೆರವಿನಿಂದ ಪಾಕಿಸ್ತಾನ ಸೇನೆ ಇಡೀ ದಾಳಿಯ ಯೋಜನೆಯನ್ನು ರೂಪಿಸಿ ಇಂಥ ಬರ್ಬರ ಹತ್ಯಾಕಾಂಡವನ್ನು ಅಂಗೀಕರಿಸಿಕೊಳ್ಳಲಾಗಿದೆ. ಇಡೀ ದೇಶ ಅತ್ಯಂತ ದೊಡ್ಡ ಆಘಾತಕ್ಕೊಳಗಾಗಿದೆ ಹಾಗೂ ಜಗತ್ತಿನ ಎಲ್ಲ ದೊಡ್ಡ ಶಕ್ತಿಶಾಲಿ ರಾಷ್ಟ್ರಗಳು ಭಾರತ ಜೊತೆಗೆ ನಿಲ್ಲುವುದಾಗಿ ಘೋಷಿಸಿವೆ. ಸನ್ಮಾನ್ಯ ಪ್ರಧಾನಮಂತ್ರಿಗಳಲ್ಲಿ ಅಡಗಿಕೊಳ್ಳುತ್ತಿದ್ದರೂ ಅವರನ್ನು ಹಾಗೂ ಅವರಿಗೆ ಪ್ರೇರಣೆ ನೀಡಿದವರ ರುಂಡವನ್ನು ಚೆಂಡಾಡುವುದಾಗಿ ಪ್ರತಿಜ್ಞೆ ಮಾಡಿದ್ದಾರೆ. ಪ್ರಧಾನಿಗಳು ಭಾರತೀಯ ಸೇನಾಪಡೆಗಳೇ ನಮ್ಮೆಲ್ಲರಿಗೂ ತಿಳಿದೇ ಇದೆ, ನಮ್ಮ ಸೇನಾಪಡೆಗಳು ಉಗ್ರರನ್ನು ನಾಶ ಮಾಡೇ ತೀರುತ್ತವೆ ಎಂಬ ದೃಢ ವಿಶ್ವಾಸವಿದೆ. ದೇಶದ ಇಡೀ ಒಂದು ನಲವತ್ತು ಕೋಟಿ ಜನರ ಸನ್ಮಾನ್ಯ ಸಿಂಧೂ ನದಿ ನೀರಿನ ಒಪ್ಪಂದಕ್ಕೆ ಇತಿಶ್ರೀ ಹಾಡಿ ಐತಿಹಾಸಿಕ ನಿರ್ಣಯ ತೆಗೆದುಕೊಂಡಿದೆ. ಮಾತ್ರವಲ್ಲದೆ ಪಾಕಿಸ್ತಾನದೊಳಗಿನ ಎಲ್ಲಾ ರಾಜತಾಂತ್ರಿಕ ಸಂಬಂಧಗಳನ್ನು ಕಡಿತಗೊಳಿಸಿ ಹಾಗೂ ಹತ್ತೊಂಬತ್ತು ನಲವತ್ತಾರು ವಿದೇಶಿಗರ ಕಾಯ್ದೆಗೆ ವಿಶೇಷ ಅಧಿಕಾರ ನೀಡಿ ದೀರ್ಘ ದೀರ್ಘಾವಧಿ ಹಾಗೂ ರಾಜತಾಂತ್ರಿಕ ಮತ್ತು ಅಧಿಕೃತ ವೀಸಾಗಳನ್ನು ಹೊರತುಪಡಿಸಿ ಪಾಕಿಸ್ತಾನಿ ಪ್ರಜೆಗಳಿಗೆ ಭಾರತ ವೀಸಾ ವಿತರಣೆಯನ್ನು ಅಮಾನತು ನೀಡಲಾಗಿದೆ. ಈ ನಿಟ್ಟಿನಲ್ಲಿ ನಮ್ಮಲ್ಲಿ ಪಾಕಿಸ್ತಾನಿ ಪ್ರಜೆಗಳನ್ನು ಗುರುತಿಸಿ ನಮ್ಮ ಜಿಲ್ಲೆಯಲ್ಲಿರುವ ಅಕ್ರಮವಾಗಿ ನೆಲೆಸುತ್ತಿರುವ ಪಾಕಿಸ್ತಾನಿಗಳು ಅಧಿಕೃತ ದಾಖಲೆಗಳಲ್ಲದೆ ಮಾನ್ಯರೇ ರದ್ದಾಗಿರುವ ವೀಸಾಗಳು ಹಾಗೂ ಅಮಾನತಿರುವ ವೀಸಾಗಳನ್ನು ಹೊಂದಿರುಕೊಂಡು ವಾಸಿಸುತ್ತಿರುವ ಪಾಕಿಸ್ತಾನಿ ಪ್ರಜೆಗಳನ್ನು ಗುರುತಿಸಬೇಕೆಂದು ಮನವಿ ಮಾಡುತ್ತೇವೆ.
ಇದು ನಿರ್ಣಾಯಕವಾಗಿ ಕಾರ್ಯನಿರ್ವಹಿಸುತ್ತಿದೆ ಎಂದು ರಾಷ್ಟ್ರೀಯ ನಿರ್ದೇಶನಗಳನ್ನು ಪಾಲಿಸಿ ಜನರ ವಿಶ್ವಾಸವನ್ನು ಬಲಗೊಳಿಸಿ ಹಾಗೂ
ಸರ್ ಮುಂದೆ ಬರ್ರಿ.
ಬನ್ನಿ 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 ಮುಂದೆ ಬರ್ರಿ ನೀವು. ಬನ್ನಿ ನೀವು ಬರ್ರಿ ನೀವು ಬರ್ರಿ
ಕೈ ತೆಗೀರಿ ರಾಹುಲ್. ರಾಹುಲ್ ಸ್ವಲ್ಪ.
ಬರ್ರಿ ಅಧ್ಯಕ್ಷ ನೀವು ಬರ್ರಿ.
ಹಾಂ
ಸ್ವಲ್ಪ ಸರಿಯಪ್ಪ ರಾಹುಲ್, ಗೋಪಾಲ್ ಕಾಣಿಸ್ಲಿ ಸರಿ. ಕಿರಣ ಚಲೋರು ಕಾಣಿಸ್ಬೇಕು.
ಹಾಂ ಹೇಳಿ ಸರ್.
ಕಾಶ್ಮೀರದ ಪಹಲ್ಗಾಮ್ದಲ್ಲಿ ನಡೆದಂಥ ಭಾರತ ಪ್ರಜೆಗಳ ಏನು ಮಾರಣ ಹೋಮ ಆಯಿತು, ಅದರ ವಿರುದ್ಧ ನಮ್ಮ ದೇಶದ ಪ್ರಧಾನಮಂತ್ರಿಗಳು ತೆಗೆದುಕೊಂಡ ನಿರ್ಣಯ ಮುಂದಿನ ಒಂದು ಭದ್ರತೆ ವ್ಯವಸ್ಥೆಯಲ್ಲಿ ಭಾರತ ದೇಶವನ್ನು ಸದೃಢ ಮಾಡಲಿಕ್ಕೆ ಇಂತಹ ಘಟನೆಗಳು ಮೇಲಿನ ಮೇಲೆ ಆಗಬಾರ್ದು ಅನ್ನುವಂಥ ಕಾರಣದಿಂದ ಭಾಳಷ್ಟು ಒಳ್ಳೆಯ ಹೆಜ್ಜೆಗಳನ್ನ ಪ್ರಧಾನಮಂತ್ರಿ ತೆಗೆದುಕೊಂಡಿದ್ದಾರೆ. ಅದಕ್ಕಾಗಿ ಪೂರ್ವವಾಗಿ ಏನೇನು ಮಾಡಬೇಕು ಅಂತಕ್ಕಂಥ ನಿರ್ಣಯದಲ್ಲಿ ಕೂಡ ಈ ಭಾರತದಿರ್ತಕ್ಕಂಥ ಪಾಕಿಸ್ತಾನಿಯರನ್ನ ಮೊದಲು ಹೊರಗೆ ಹಾಕಬೇಕು ಅಂತಕ್ಕಂಥ ನಿರ್ಣಯ ಮಾಡಿದ್ರಿಂದ ಇವತ್ತು ನಾವು ಭಾರತೀಯ ಜನತಾ ಪಕ್ಷ ಇಡೀ ಭಾರತ ದೇಶದಂತ ಪ್ರತಿ ಜಿಲ್ಲೆಯಲ್ಲಿ ಕೂಡ ನಾವು ಜಿಲ್ಲಾಧಿಕಾರಿಗೆ ಮನವಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ದೇವೆ. ಅದೇ ರೀತಿ ಬಿಜಾಪುರದಲ್ಲಿ ಕೂಡ ಅಂಥ ಯಾವುದಾದ್ರೂ ಪ್ರಕರಣಗಳಿದ್ದರೆ ಜಿಲ್ಲಾಧಿಕಾರಿಗಳು ಕೂಡಲೇ ಅದು ತನಿಖೆ ಪ್ರಾರಂಭಿಸಿ ಅವರನ್ನು ಹೊರಗೆ ಹಾಕ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಬೇಕಂತ ಮನವಿಯನ್ನು ಇವತ್ತು ಜಿಲ್ಲಾಧಿಕಾರಿಗೆ ನಾವು ಸಲ್ಲಿಸಿದೆವು.
ಭಾರತ ಸರ್ಕಾರ ಮಾನ್ಯ ಪ್ರಧಾನಿಗಳ ನಿರ್ದೇಶನದಂತೆ ದೇಶದಲ್ಲಿರುವಂಥ ಪಾಕಿಸ್ತಾನಿ ಪ್ರಜೆಗಳು ವೀಸಾ ಪಡೆದಂಥವ್ರು, ವೀಸಾ ಮೀರಿದಂಥವ್ರನ್ನ ವಾಪಸ್ ಪಾಕಿಸ್ತಾನಕ್ಕೆ ಕಳುವಂಥ ನಿರ್ಧಾರಕ್ಕೆ ಇವತ್ತು ದೇಶದಲ್ಲಿ ಎಲ್ಲ ಕಡೆ ಇರುವಂಥ ಅಕಸ್ಮಾತ್ ಸರ್ಕಾರದ ಕಣ್ಣು ತಪ್ಪಿಸಿ ಏನಾದರೂ ನೆಲೆಸಿದರೆ ಅವರನ್ನು ಹುಡುಕಿ ಅವರಂಥವ್ರನ್ನ ಸರ್ಕಾರ ಕ್ರಮ ತಗೊಳ್ಳಿಕ್ಕೆ ಇವತ್ತು ಏನೊಂದು ನಮ್ಮ ಭಾರತೀಯ ಜನತಾ ಪಕ್ಷ ಮನವಿಯನ್ನು ಮಾಡಿದೆ. ಬಿಜಾಪುರದಲ್ಲಿ ಕೂಡ ಅಂಥ ಪ್ರಜೆಗಳು ಇರುವಂಥ ಸಂಶಯ ನಮ್ಮ ಭಾರತೀಯ ಜನತಾ ಪಕ್ಷಕ್ಕಿದೆ. ಅಂಥದ್ದು ಏನಾದರೂ ಇದ್ದರೂ ಅವ್ರನ್ನ ಹುಡುಕಿ ಎಲ್ಲಾದರೂ ಹಳೆ ಕಾಲದಿಂದ ವಾಸಿಸಿದ್ರು, ವೀಸಾ ಮುಗಿದಿತ್ತು ಅಂದ್ರೆ ಅಂಥವ್ರ ಮೇಲೆ ಕ್ರಮ ತಗೊಂಡು ಅವ್ರನ್ನ ಹೊರಗೆ ಹಾಕಿ ಅವ್ರ ಮೇಲೆ ಕಾನೂನು ಕ್ರಮ ತಗೋಬೇಕಂತ ನಾವು ಭಾರತೀಯ ಜನತಾ ಪಕ್ಷ ಒತ್ತಾಯ ಮಾಡ್ತಾ ಇದ್ದೀವಿ.